ನಾವು ಸಹಕಾರ ರಂಗಕ್ಕೆ ಬರಲಿಕ್ಕೆ ಕಾರಣಕರ್ತರು ಸನ್ಮಾನ್ಯ ಜಿ.ಟಿ. ದೇವೇಗೌಡರು. ಇಲ್ಲಿ ಕೂತಿರೋರೆಲ್ಲರೂ ಸಹ ಬರಲಿಕ್ಕೆ ಕಾರಣಕರ್ತರೇ ಜಿ.ಟಿ. ದೇವೇಗೌಡರು. ಅದ್ರ ಜೊತೆಗೆ ನನ್ನ ಮೆಂಬರ್ಶಿಪ್ಪೇ ಹೊಂಟೋಗ್ಬಿಟ್ಟಿತ್ತು. ಆ ಮೆಂಬರ್ಶಿಪ್ ಉಳಿಸಿ ನನ್ನ ನಿರ್ದೇಶಕರು ಮಾಡಿ ಅಧ್ಯಕ್ಷರು ಮಾಡೋಕ್ಕೆ ಕಾರಣಕರ್ತರು ಜಿ.ಟಿ. ಹರೀಶ್ ಗೌಡರು. ಹೋದ್ ಸಾರಿ ಬೆಳಗ್ಗೆ ಬಂದವರು ಸಂಜೆ ಗಂಟೆ ಊಟನೂ ಮಾಡ್ದೆ ನಮ್ಮ ಗೆಲ್ಸ ಗಂಟೆ ಇಲ್ಲಿ ಕೂತಿರೋರು ಎಲ್ಲರೂ, ಇಲ್ಲಿ ಎಷ್ಟು ಜನ ಕೂತಿವಿ ಅವರೆಲ್ಲರೂ ಊಟನೇ ಮಾಡ್ದಾನೆ ಗೆಲ್ಸಿ ನಮ್ಗೆ ಕರ್ಕೊಬಂದವರು. ಯಾರಿಗಾರು ಒಂದು ಮಾತು ಕೊಟ್ರೆ ಮಾತಂತ ನಡ್ಕೊಳ್ಳೋದಂತ ಯಾರ ವ್ಯಕ್ತಿತ್ವವುಳ್ಳ ಚಿಕ್ಕ ವಯಸ್ಸಿನ ವ್ಯಕ್ತಿ ಯಾರು ಇದ್ರೆ ಅದು ಜನಪ್ರಿಯ ಶಾಸಕರಾದ ಜಿ.ಟಿ. ಹರೀಶ್ ಗೌಡರು. ನಾನು ಯಾವ ಸಂದರ್ಭದಲ್ಲೂ ಹೆಗ್ಗಡದೇವನಕೋಟೆ ತಾಲೂಕು ನಿರ್ದೇಶಕ ಆದ್ಮೇಲೆ ಎ.ಟಿ. ಸೋಮಶೇಖರ್ ಅವರು ಪ್ರಪ್ರಥಮ ಅಧ್ಯಕ್ಷರು ಮಾಡಿದ್ರು ಸನ್ಮಾನ್ಯ ಜಿ.ಟಿ. ದೇವೇಗೌಡರು. ಅವರಾದ್ಮೇಲೆ ಉಮಾಶಂಕರ್ ಅವರು ಮಾಡಿದ್ರು. ಅವರ ಅವಧಿಲಿ ನಮ್ಮ ತಾಲೂಕಿನಲ್ಲಿ ಇದ್ದಂಥ ಸಂಘ 19 ಕಾರ್ಯಾಚರಣೆಯಲ್ಲಿತ್ತು. 3 ಹೊಸದಾಗಿ ವೋಟ್ ಪವರ್ ಇರಲಿಲ್ಲ, 21 ಸಹಕಾರ ಸಂಘ ಇದ್ದು. ಇವತ್ತು ಎ.ಟಿ. ಸೋಮಶೇಖರ್, ಉಮಾಶಂಕರು ಇವರ ಎಲ್ಲ ಶ್ರಮದಿಂದ ಅವ್ರು ನಾನು ಏನು ಕೇಳಿದ್ರು ಇಲ್ಲ ಅಂತಿರಲ್ಲ. ಅವ್ರ ಅಧ್ಯಕ್ಷರಾದ ಅವ್ರಲ್ಲಿ ಎರಡೂ ಜಿಲ್ಲೆಗೆ ಮೈಸೂರು ಚಾಮರಾಜನಗರ ಜಿಲ್ಲೆ ಎಲ್ಲ ಸೂಪರ್ವೈಸರ್ಗಳನ್ನ ಹೆಗ್ಗಡದೇವನಕೋಟೆ ತಾಲೂಕು ಹಾಕಿ ಒಂದು ದಿನ 25 ಸಂಘ, ಒಂದು ದಿನ 50 ಸಂಘಗಳನ್ನ ಉದ್ಘಾಟನೆ ಮಾಡಿ ಹೆಗ್ಗಡದೇವನಕೋಟೆ ತಾಲೂಕು ಈ ಮೈಸೂರು ಡಿವಿಷನಲ್ಲಿ ಹುಣಸೂರು ಕುಮಾರಣ್ಣ ಮೊದಲನೇವರು. ಅವರು ಮಾತಾಡಲ್ಲ, ಮಾತಾಡ್ದಾನೆ ಕೆಲಸ ಮಾಡಿ 215 ಸೊಸೈಟಿ ಮಾಡೋರು ಹುಣಸೂರು ತಾಲೂಕಲ್ಲಿ. ಅದು ಬಿಟ್ಟರೆ ಪಿರಿಯಾಪಟ್ಟಣ ಮೂರನೇವರು ನಾವೇ. ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಹಾಲು ಮಾರಾಟದಲ್ಲೂ ಹಿಂದಿಲ್ಲ, ಹಾಲು ಉತ್ಪಾದನೆಯಲ್ಲೂ ಹಿಂದಿಲ್ಲ. ಮೊದಲು ಇದ್ದದ್ದು ಯಾವ ಊರುಗಳಲ್ಲಿ? 10 ಜನ ಒಕ್ಲೂರೂರು, 10 ಜನ ವೀರಶೈವರೂರು, ಇನ್ಯಾವ ಊರಲ್ಲೂ ಡೈರಿ ಇಲ್ಲ. 20 ಊರಲ್ಲಿ ಎರಡೇ ಸಮಾಜದವ್ರು ಇರೋದು. ನಾವು ಬಂದ್ಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಎಲ್ಲ ಕಟ್ಟ ಕಡೆಯ ಊರು ಬಾವಲಿಯಿಂದ ಹಿಡಿದು ಭೀಮನಹಳ್ಳಿಯಿಂದ ಹಿಡಿದು ದೊಡ್ಡಬರ್ಗಿ ತನಕ ನೀವು ಯಾವ ಪಕ್ಷದವರು, ನೀವು ಯಾವ ಜಾತಿಯವರು ಅಂತ ಕೇಳ್ದಾನೆ ಡೈರಿ ಕೊಟ್ಟು. ಎರಡೂ ಜಿಲ್ಲೆಯಲ್ಲಿ ಹೈಯೆಸ್ಟ್ ಮಹಿಳಾ ಸಂಘ ಇರೋದು ಹೆಗ್ಗಡದೇವನಕೋಟೆ ತಾಲೂಕಲ್ಲಿ. ಬಂದಾಗ 17,000 ಇತ್ತು ಲೀಟ್ರ್ ಹಾಲು, ಇವತ್ತು 1 ಲಕ್ಷ ಚಿಲ್ಲರೆ ಹಾಲು ಉತ್ಪಾದನೆ ಹೆಗ್ಗಡದೇವನಕೋಟೆ ಉಮಾಶಂಕರ್ ಅವರ ಅಧ್ಯಕ್ಷತೆಯಲ್ಲಿ. IMC ಇರೋದು ಕರ್ನಾಟಕ ರಾಜ್ಯದಲ್ಲಿ 2 ತಾವು, ಅದರಲ್ಲಿ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಹಾಲಿನ ಉತ್ಪಾದನೆಯಲ್ಲಿ ಯಾವ ನಾವು ಹಿಂದಿಲ್ಲ, ಮುಂದಿದ್ದೀವಿ. ಆದ್ರೂ ಗುಣಮಟ್ಟದಲ್ಲೂ ಸಹ ಮುಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾರು ಹಾಲು ಉತ್ಪಾದಕ ಸಹಕಾರ ಸಂಘ ಇವತ್ತು ಇಲ್ಲೇನು ಓಪನ್ ಮಾಡೋದು ಆರು ಸಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ.
ಈ ನಮ್ಮ ಸಮಾಜದವ್ರನ್ನ ನೋಡಿ ಎಲ್ಲ ಸಮಾಜದವರು ಸಹ ಹಾಲು ಉತ್ಪಾದಕ ಸಹಕಾರ ಸಂಘವನ್ನ ಮಾಡೋರು. ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ರಾಜಕೀಯ ದಯಮಾಡಿ ಬೆರೆಸಬೇಡಿ. ರಾಜಕೀಯ ಬಂದಾಗ ನೀವು ಯಾವ ಪಕ್ಷಕಾರ ಮಾಡ್ಕೊಳ್ಳಿ. ಆ ಹಾಲು ಉತ್ಪಾದನೆಗೆ ರಾಜಕೀಯ ಬೆರೆಸ್ತಾನೆ, ನೀರು ಬೆರೆಸ್ತಾನೆ, ಇದ್ಬಿಟ್ರೆ ಸಹಕಾರ ಸಂಘ ಚೆನ್ನಾಗಿರ್ತವೆ. ಜಾತಿನೂ ಬೆರೆಸ್ತಾನೆ. ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ 3 ಸಂಘ ಮಾತ್ರ ಮುಚ್ಕೊಂಡವೆ. ಅವನ್ನ ತೆಗಿಸಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಅವು ಏನೂ ಇಲ್ಲ, ಬೇರೆ ಉದ್ದೇಶ ಏನಿಲ್ಲ. ಗ್ರಾಮ ಪಂಚಾಯತಿಗೆ ಸೆಕ್ರೆಟರಿ ಬೇರೆಯವ್ರಿಗೆ ಸಪೋರ್ಟ್ ಮಾಡ್ದಂತ ಸೋತಿರೋನ್ ಬಂದು ಬಾಗಿಲಾಕೋನ ಅಷ್ಟೇ, ಇನ್ನೇನು ಕಾರಣ ಇಲ್ಲ. ಆ ಥರ ಇನ್ನೊಬ್ಬ ಸೆಕ್ರೆಟರಿ ನಿಂತ್ಕೊಂಡಿದ್ದಂತ ಗೆದ್ದಂತ ಬಾಗಿಲಾಕವ್ರೆ. ಒಂದು 3 ಸೊಸೈಟಿನ ತೆಗೆಸ್ರೆ ನಾವು ಸಹ ಒಂದು 200 ಸೊಸೈಟಿ ಹತ್ತಿರಕ್ಕೆ ಹೋಯ್ತೀವಿ. ನಿಮ್ಮ ಎಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಹೆಗ್ಗಡದೇವನಕೋಟೆ ತಾಲೂಕಿಗೆ ಏನು BMC ಬೇಕು, ಏನು ಸ್ಟೆಪ್ ಯೋಜನೆಗೆ ಸೇರಿಸ್ಬೇಕು, ಅವೆಲ್ಲನೂ ನಿರಂತರವಾಗಿ ನಾವು ಮೈಸೂರು ಹಾಲು ಒಕ್ಕೂಟದ ಎಲ್ಲ ನಿರ್ದೇಶಕರ ಜೊತೆಗೂಡಿ ಮಾಡ್ತಾ ಇದ್ದೀವಿ. ನಮ್ಮ ಅವಧಿಲೂ ಸಹ ಅವರ ಸಹಕಾರನ ಪಡ್ಕೊಂಡು ಜಿಲ್ಲೆಗೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಒಂದು ವ್ಯವಸ್ಥಿತವಾದ ಒಂದು ಮಾರ್ಗದರ್ಶನ, ಅವ್ರ ಮಾರ್ಗದರ್ಶನದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ.